ಅದಾರ. ಹಂಗ ಸ್ವಲ್ಪ ಹುಡುಗ ಹಠ ಮಾಡಕತ್ತ ಅಂತಂದ್ರ ಮದುವೆಯಾಗಿ ಚಟ ಮಾಡಿ ಚಟಕ್ಕೇರ ಚಟ ಮಾಡಕತ್ತ ಅಂತಂದ್ರ ಹೆಣ್ಣು ಕೊಡೋರ್ ಅದಾರ. ಹಂಗ ಮುಂದ ಸತ್ತ ಅಂತಂದ್ರ ಮಣ್ಣು ಕೊಡೋರ್ ಅದಾರ. ಆದ್ರೆ ಇವತ್ತಿನ ದಿವಸ ನಮ್ಮ ಈ ಬರಡಾಗಿರ್ತಕ್ಕಂತ ಬದುಕಿಗೆ, ನಮಗ ಬರಡಾಗಿರ್ತಕ್ಕಂತ ಬದುಕಿಗೆ ಬದುಕನ್ನ ರೂಪಿಸಿಕೊಟ್ಟಿರ್ತಕ್ಕಂಥವ್ರು ಯಾರು ಅಂತಂದ್ರ ಸದ್ಗುರು ಮಹಂತಲಿಂಗ ಮಹಾಸ್ವಾಮಿಗಳಂತಂದ್ರ ತಪ್ಪಾಗೋದಿಲ್ಲ. ನೋಡ್ರಿ, ನಾವೆಲ್ಲರೂ ಕೂಡ ಇಪ್ಪತ್ತೈದು ದಿವಸ ಪೂಜ್ಯ ಗುರುಗಳ ಪುಣ್ಯಸ್ಮರಣೋತ್ಸವ ಕಾರ್ಯಕ್ರಮ, ಪೂಜ್ಯ ಗುರುಗಳ ರಜತ ಮಹೋತ್ಸವದ ಕಾರ್ಯಕ್ರಮದೊಳಗೆ ನಾವು ನೀವೆಲ್ಲರೂ ಕೂಡ ಬಹಳ ಭಾಗಿಯಾಗಿ ಸುಂದರಮಯವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ನಮ್ಮ ಮಂಡೂರು ಗ್ರಾಮದ ಎಲ್ಲ ಭಕ್ತರು ಮಾಡಿಕೊಂಡು ಬಂದ್ರು. ನೋಡ್ರಿ, ಏನೆಲ್ಲ ಬತ್ತಿ ಹೋಗಬಹುದು, ಆದ್ರೆ ನಮ್ಮ ಮಂಡೂರು ಗ್ರಾಮದ ಭಕ್ತಿ ಭಕ್ತಿ ಎಂದೂ ಕೂಡ ಬತ್ತೋದಿಲ್ಲ ಅಂತೇಳಿ ಒಂದು ಸಂದರ್ಭದೊಳಗೆ ಹೇಳ್ಬೇಕಾಗ್ತದೆ. ಯಾಕಂತಂದ್ರ ನೋಡ್ರಿ, ಗುರು ಅಂದಾಗೆಲ್ಲ ನೆನಪಾಗೋದು ಗುರು ಗೋವಿಂದ ಭಟ್ರು, ಶಿಷ್ಯನಂದಾಗ ನೆನಪಾಗೋದು ಶಿಶುನಾಳದ ಶರೀಫರು. ಗುರು ಅಂದಾಗೆಲ್ಲ ನೆನಪಾಗೋದು ರಾಮಕೃಷ್ಣ ಪರಮಹಂಸರು, ಶಿಷ್ಯನೆಂದಾಗೆಲ್ಲ ನೆನಪಾಗೋದು ಸ್ವಾಮಿ ವಿವೇಕಾನಂದರು. ಗುರು ಅಂದಾಗೆಲ್ಲ ನೆನಪಾಗೋದು ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳು, ಶಿಷ್ಯನೆಂದಾಗೆಲ್ಲ ನೆನಪಾಗೋದು ಸದಾಶಿವ ಮಹಾಸ್ವಾಮಿಗಳು. ಗುರು ಅಂದಾಗೆಲ್ಲ ನೆನಪಾಗೋದು ಅಡವಿ ಸಿದ್ದೇಶ್ವರರು, ಶಿಷ್ಯನೆಂದಾಗೆಲ್ಲ ನೆನಪಾಗೋದು ಸ್ವಾಮಿ ಶ್ರೀ ಶಿವಲಿಂಗೇಶ್ವರರು. ಹಂಗ ಗುರು ಅಂದಾಗೆಲ್ಲ ನೆನಪಾಗೋದು ಸದ್ಗುರು ಮಹಾನ್ ಸದ್ಗುರು ರಾಮಲಿಂಗೇಶ್ವರ ಮಹಾಸ್ವಾಮಿಗಳು, ಶಿಷ್ಯರೆಂದಾಗೆಲ್ಲ ನೆನಪಾಗೋದು ಸದ್ಗುರು ಶ್ರೀ ಮಹಾಂತಲಿಂಗ ಮಹಾಸ್ವಾಮಿಗಳು ಅಂತಂದ್ರೆ ತಪ್ಪಾಗೋದಿಲ್ಲ. ಯಾಕಂತಂದ್ರೆ ನೋಡ್ರಿ, ಪೂಜ್ಯರು ಕಾರ್ಯಕ್ರಮ ನಮ್ಮ ಊರೊಳಗ್ ಚಂದ ಆಗ್ಬೇಕಂತ ಹೇಳಿ ತಿಳ್ಕೊಂಡು ಇಪ್ಪತ್ತೈದು ದಿವಸನೂ ಕೂಡ ನಮ್ಮ ಭಕ್ತರಿಗೆ ಶರಣಬಸವೇಶ್ವರ ಪುರಾಣ ಕೇಳಿ ನಮ್ಮ ಬದುಕ್ ನಮ್ಮ ಭಕ್ತರ ಭಕ್ತರ ಭಕ್ತಿಗೆ ಪೂಜ್ಯರು ಏನ್ ಮಾಡಿದ್ರಪ್ಪ ಅಂತಂದ್ರ ನಮ್ಮ ಭಕ್ತರು ಬಹಳಷ್ಟು ಸಂತೋಷದ ಸಂತೋಷ ಆಗ್ಲಿ ಅಂತ ಹೇಳಿ ತಿಳ್ಕೊಂಡು ಇಪ್ಪತ್ತೈದು ದಿವಸ ನಮ್ಮೆಲ್ಲರ ಬದುಕಿಗೆ ಪುರಾಣವನ್ನ ಮಾಡಿಕೊಟ್ರು. ಹಂಗ ನಮ್ ಗವಿಸಿದ್ದೇಶ್ವರ ಶಾಸ್ತ್ರಿಗಳು ಬಹಳ ಚಂದ ಪುರಾಣವನ್ನ ನಮ್ ನಿಮ್ಗೆಲ್ಲರಿಗೂ ಕೂಡ ಹೇಳಿದ್ರು. ಆ ಒಂದು ಕಾರ್ಯಕ್ರಮದೊಳಗೆ ನಾವು ನೀವೆಲ್ಲರೂ ಕೂಡ ಪಾಲ್ಗೊಂಡು ಬಹಳ ಚಂದ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದ್ರಿ. ನಿಮ್ಮೆಲ್ಲರಿಗೂ ಕೂಡ ಆ ಭಗವಂತ ಆಯುಷ್ಯ ಆರೋಗ್ಯವನ್ನ ಕೊಟ್ಟು ಆ ಭಗವಂತ ನಿಮ್ಮನ್ನ ಕರುಣಿಸ್ಲಿ ಅಂತ ಹೇಳಿ ಒಂದು ಸಂದರ್ಭದಲ್ಲಿ ಹೇಳಿ ನಾನು ಒಂದೆರಡು ಮಾತುಗಳನ್ನು ಪೂಜ್ಯರ ಪಾದಾರವಿಂದಗಳಲ್ಲಿ ಸಮರ್ಪಣೆಯನ್ನು ಮಾಡ್ತೇನೆ. ಎಲ್ಲರಿಗೂ ಶರಣು ಶರಣ.